ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 35. ನಗರದ ಪ್ರತಿಷ್ಠಿತ ನರ್ಸಿಂಗ್ ಹೋಮ್ವೊಂದರ ಮುಂದೆ ತಮ್ಮ ಕಾರ್ ನಿಲ್ಲಿಸಿದ ಡ್ರೈವರನ್ನು ಕಂಡಾಗ ಇಶಾನ್ಗೆ ಕುತೂಹಲ ತಡೆಯಲಾಗಿರಲಿಲ್ಲ. ಡ್ರೈವರ್ಗೆ ಕಾಲ್ ಮಾಡಿ ವಿಚಾರಿಸಿದಾಗ ಚಿಕ್ಕಮ್ಮವರ ಜೊತೆ ಹಾಸ್ಪಿಟಲ್ಗೆ ಬಂದಿದ್ದೀನಿ ಸರ್ ಎಂದು ಹೇಳಿದ್ದ. ರಾತ್ರಿ ಅವಳು ತನ್ನ ಬಳಿ ಏನಾದರೂ ಹೇಳಿಕೊಳ್ಳುತ್ತಾಳಾ ಎಂದು ತಾಳ್ಮೆಯಿಂದ ಕಾಯುತ್ತಾ ಕುಳಿತಿದ್ದ ಇಶಾನ್. ಅಮ್ಮ, ದಿಯಾ ಆರೋಗ್ಯವಾಗಿದ್ದಾಳೆ ತಾನೇ, ಅಥವಾ ಆ ಬಗ್ಗೆ ನಿನ್ಹತ್ರ ಏನಾದರೂ ಹೇಳಿದ್ದಾಳಾ? ತಾಯಿಯನ್ನು ಪ್ರಶ್ನಿಸಿದ್ದ ಇಶಾನ್. ಇಲ್ಲ ಕಣೋ, ಅವಳು ಚೆನ್ನಾಗಿದ್ದಾಳೆ. ಯಾಕೆ ನಿನ್ಹತ್ರ ಏನಾದರೂ ಹೇಳಿದ್ಲಾ? ಮಗನನ್ನು ಪ್ರಶ್ನಿಸಿದ್ದರು ಮಾಳವಿಕಾ. ಇಲ್ಲಮ್ಮ, ನನ್ಹತ್ರ ಹೇಳಿದ್ರೆ ನಾನು ನಿನ್ಹತ್ರ ಯಾಕೆ ಕೇಳೋಕೆ ಬರ್ತೀನಿ, ಬಹುಶಃ ನಂಗೆ ಹಾಗೆ ಅನ್ನಿಸಿರ್ಬೇಕು ಎಂದು ಅಲ್ಲಿಗೆ ಮುಕ್ತಾಯ ಹೇಳಿದ್ದ ಇಶಾನ್. ನಿಹಾಲ್ ರೂಮ್ನಿಂದ ಹೊರ ಹೋದ ಬಳಿಕ ದಿಶಾ ರೂಮ್ನ ಲಾಕ್ ಮಾಡಿಕೊಂಡು ಆ ಕಿಟ್ ಬಳಸಿ ಟೆಸ್ಟ್ ಮಾಡಿಕೊಂಡಿದ್ದಳು. ಅವಳು ಏನು ಆಗಬಾರದೆಂದು ಅಂದುಕೊಂಡಿದ್ದಳೋ ಅದೇ ಆಗಿತ್ತು. ಪ್ರೆಗ್ನೆನ್ಸಿ ಟೆಸ್ಟ್ನಲ್ಲಿ ಪಾಸಿಟಿವ್ ಬಂದಾಗ ಅವಳಿಗೆ ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು. ತಾನೀಗ ತಾಯಿಯಾಗುತ್ತಿದ್ದೇನೆ. ಅವಳಿಗೆ ಈಗಲೇ ಮಗುವಿನ ಅವಶ್ಯಕತೆ ಇರಲಿಲ್ಲ. ತಾನು ಪ್ರಿಕಾಷನ್ ತೆಗೆದುಕೊಂಡರೂ ಯಾಕೆ ಹೀಗಾಯಿತು ಯೋಚಿಸುತ್ತಿದ್ದಾಳೆ ದಿಶಾ. ತಾವಿಬ್ಬರು ಇನ್ನೂ ಒಂದೆರಡು ವರ್ಷ ಹಾಯಾಗಿರಬೇಕು ಎಂದು ಅದಕ್ಕಾಗಿ ಪ್ರಿಕಾಷನ್ ತೆಗೆದುಕೊಳ್ಳುತ್ತಿದ್ದರು. ತಾವು ಎಡವಿದ್ದೆಲ್ಲಿ ಎಂದು ಯೋಚಿಸುತ್ತಾ ಕುಳಿತಳು ದಿಶಾ. ಯಾರಿಗೂ ತಿಳಿಯದಂತೆ MTP ಮಾಡಿಸಬೇಕು. ನಿಹಾಲ್ಗೆ ವಿಷಯ ಗೊತ್ತಾದರೆ ಅವನ ಪ್ರತಿಕ್ರಿಯೆ ಹೇಗಿರಬಹುದು? ಅವನಿಗೆ ಮೊದಲೇ ಮಕ್ಕಳೆಂದರೆ ಇಷ್ಟ. ಇನ್ನು ತನ್ನದೇ ಮಗುವಾಗುತ್ತದೆ ಎಂದು ತಿಳಿದಾಗ ಅವನು ತನಗೆ ಸಪೋರ್ಟ್ ಮಾಡುವ ಬದಲು ಸಂತೋಷದಿಂದ ಗಾಳಿಯಲ್ಲಿ ತೇಲಾಡುತ್ತಾನೆ. ಆ ಸುಖವನ್ನು ಅನುಭವಿಸುತ್ತಾನೆ. ಆಗ ತನಗೂ MTP ಮಾಡಿಸಲು ಮನಸಾಗದೆ ತಾನು ಅವರಿಗೆ ಸಮ್ಮತಿ ಸೂಚಿಸಬಹುದು. ಆಗ ತನ್ನ ಡ್ಯಾನ್ಸ್ ಗತಿ? ಈಗಾಗಲೇ ಮೂರ್ನಾಲ್ಕು ಪ್ರೋಗ್ರಾಂಗಳನ್ನು ಒಪ್ಪಿಕೊಂಡಿರುವುದು ಮಾತ್ರವಲ್ಲ, ಅಡ್ವಾನ್ಸ್ ಕೂಡ ತೆಗೆದುಕೊಂಡಾಗಿದೆ. ಅದಕ್ಕೆಲ್ಲ ತೊಂದರೆಯಾಗುತ್ತದೆ. ಹೊಟ್ಟೆಯಲ್ಲಿರುವ ಮಗುವನ್ನು ಉಳಿಸಿಕೊಳ್ಳಬೇಕೋ ಅಥವಾ ತೆಗೆಸಬೇಕೋ ಎಂದು ಯೋಚಿಸುತ್ತಾ ಕುಳಿತಳು ದಿಶಾ. ಕೊನೆಗೂ ಅವಳೊಂದು ನಿರ್ಧಾರಕ್ಕೆ ಬಂದಿದ್ದಳು. ತಾಯಿಗೆ ತನ್ನ ಮೇಲೆ ಸಂಶಯ ಬಂದಿದೆ. ಆದರೆ ಏನಾದರೂ ಸಬೂಬು ಹೇಳಿ ತಾನು ಗರ್ಭಿಣಿ ಆಗಿಲ್ಲ ಎಂದು ಅವರನ್ನು ಒಪ್ಪಿಸಬಹುದು. ಆದರೆ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ತಂದಿರುವ ದಿಯಾಗೆ ತನ್ನ ಮೇಲೆ ಅನುಮಾನ ಹೆಚ್ಚಿದೆ. ಮನೆಯವರ ಅನುಭವಕ್ಕೆ ಈ ವಿಷಯ ಬರುವ ಮೊದಲೇ ತಾನು ಅದನ್ನು ಟರ್ಮಿನೇಟ್ ಮಾಡಿಸಿಕೊಳ್ಳಬೇಕು ಎಂದು ನಿರ್ಧರಿಸಿಕೊಂಡಾಗ ನಿಯಂತ್ರಣಕ್ಕೆ ಸಿಗದೆ ಜೋರಾಗಿ ಹೊಡೆದುಕೊಳ್ಳುತ್ತಿದ್ದ ಅವಳೆದೆ ಸಹಜಸ್ಥಿತಿಗೆ ಬಂದಿತ್ತು. ಇನ್ನು ಒಂದೊಂದು ದಿನವೂ ಕಳೆಯುತ್ತಿದ್ದಂತೆ ವಿಷಯ ಮುಚ್ಚಿಡುವುದು ತುಂಬ ಕಷ್ಟವಾಗಬಹುದು. ಆತಂಕ ಹೆಚ್ಚಾಗಬಹುದು. ಅದಕ್ಕಾಗಿ ಅವಳು ಮರುದಿನವೇ ಆ ಕೆಲಸ ಮಾಡಬೇಕೆಂದು ನಿರ್ಧರಿಸಿಕೊಂಡಿದ್ದಳು. ಮರುದಿನ ಬೆಳಗ್ಗೆ ಅವಳು ಏಳುವಾಗಲೇ ಲೇಟಾಗಿತ್ತು. ದಿಶಾ ಅಂದು ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ನಿಹಾಲ್ಗೆ ಅವಳು ಗರ್ಭಿಣಿ ಎಂದು ತಿಳಿಯಲು ಸಾಧ್ಯವೇ ಇರಲಿಲ್ಲ. ಯಾಕೆಂದರೆ ಅವಳು ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತೆಗೆದುಕೊಳ್ಳುವ ವಿಚಾರ ಅವನಿಗೆ ಗೊತ್ತಿತ್ತು. ಇಂದು ಅವಳೊಬ್ಬಳಿಗೆ ಹಾಸ್ಪಿಟಲ್ಗೆ ಹೋಗಲು ಭಯವಾಗುತ್ತಿತ್ತು. ಅದಕ್ಕಾಗಿ ಅವಳು ದಿಯಾಗೆ ಕಾಲ್ ಮಾಡಿದಳು. ಬೆಳಗ್ಗೆ ತಿಂಡಿ ತಿಂದಾದ ಬಳಿಕ ತನ್ನ ರೂಮ್ನಲ್ಲಿ ತೊಳೆಯಲು ಹಾಕಲಿರುವ ಬಟ್ಟೆಯನ್ನು ಕೆಲಸದಾಕೆಗೆ ಕೊಡಲೆಂದು ತೆಗೆದಿಡುತ್ತಿದ್ದಾಗ ಅದೇ ಸಂದರ್ಭದಲ್ಲಿ ದಿಯಾಳ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಯಾರೆಂದು ನೋಡಲು ದಿಶಾ ಕಾಲ್ ಮಾಡುತ್ತಿದ್ದಳು.
ಅವಳ ಕರೆ ಎಂದು ಗೊತ್ತಾದ ತಕ್ಷಣವೇ ಸಂತೋಷದಿಂದಲೇ ಕರೆ ಸ್ವೀಕರಿಸಿದ್ದಳು ದಿಯಾ. ಕಂಗ್ರಾಟ್ಸ್ ಕಣೇ ದಿಶು, ನಾನೇ ನಿಂಗೆ ಕಾಲ್ ಮಾಡೋಣ ಅಂತ ಇದ್ದೆ. ಆದರೆ ಸ್ವಲ್ಪ ಕೆಲಸ ಇತ್ತು, ಮಾಡೋಕೆ ಆಗಲಿಲ್ಲ, ಸಾರಿ. ನಿಹಾಲ್ ಅಲ್ಲಿದ್ರೆ ಅವನಿಗೂ ವಿಶ್ ಮಾಡೋಣ, ಫೋನ್ ಕೊಡು ಎಂದು ಹೇಳಿದಳು. ಹೇ, ಅದೆಲ್ಲ ಏನೂ ಇಲ್ವೇ. ಹೌದು, ಅಮ್ಮ ಅವರಿಗೆ ಇವತ್ತು ಬೇರೆ ಏನಾದರೂ ಕೆಲಸ ಇದೆಯಾ? ಅಂದರೆ ನೀವು ಬ್ಯುಸಿಯಾಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಇಲ್ಲಾಂದರೆ ಇವತ್ತು ನಿಮ್ಮ ಅವಶ್ಯಕತೆ ನನಗೆ ಜಾಸ್ತಿ ಇದೆ. I think ಬಾವ ಆಗಲೇ ಆಫೀಸ್ಗೆ ಹೋದ್ರು ಅನ್ಸುತ್ತೆ. ವಿಷಯಕ್ಕೆ ಪೀಠಿಕೆ ಹಾಕಿದ್ದಳು ದಿಶಾ. ಇಲ್ಲ ಇಶು ಆಗಲೇ ಆಫೀಸ್ಗೆ ಹೋಗಾಯ್ತು. ನನ್ನಿಂದ ನಿಂಗೆ ಕೆಲಸ ಆಗಬೇಕು ಅಂದರೆ ಏನಪ್ಪ ಅಂತ ದೊಡ್ಡ ಕೆಲಸ ಹೇಳುವಂತವರಾಗಿ ಎಂದು ನಾಟಕೀಯವಾಗಿಯೇ ದಿಶಾಳನ್ನು ಕೇಳಿದ್ದಳು ದಿಯಾ. ನಾನು ಸುಮ್ಮನೆ ತಮಾಷೆ ಮಾಡ್ತಿಲ್ಲ ಕಣೆ, ನಿಜವಾಗ್ಲೂ ನಿನ್ನಿಂದ ನಂಗೊಂದು ಹೆಲ್ಪ್ ಆಗಬೇಕು. ಇಲ್ಲ ಅಂತ ಮಾತ್ರ ಹೇಳಬೇಡ. ಅದು ನೀನು ಮಾತ್ರ ಮಾಡೋಕೆ ಸಾಧ್ಯ, ಅದಕ್ಕಾಗಿ ನಿನ್ನ ಹಿಂದೆ ಬಿದ್ದಿದ್ದೀನಿ. ಅಂತ ದೊಡ್ಡ ಕೆಲಸ ಏನೂ ಅಲ್ಲ, ಸ್ವಲ್ಪ ಔಟಿಂಗ್ ಹೋಗಬೇಕಾಗಿತ್ತು, ಒಬ್ಬಳೇ ಹೋಗೋಕೆ ಬೇಜಾರು, ನೀನು ಜೊತೆಗೆ ಬಾ. ಹಾಗೆ ನಿಮ್ಮ ಕಾರು ಫ್ರೀ ಆದರೆ ಡ್ರೈವರ್ ಕೂಡ ಬೇಕಾಗುತ್ತೆ ಎಂದು ಹೇಳಿದಳು. ನೀನು ಹೀಗೆ ಸಡನ್ನಾಗಿ ಹೇಳಿದರೆ ನಾನೀಗ ಮದುವೆಯಾದವಳು, ಮನೆಯಲ್ಲಿ ಪರ್ಮಿಷನ್ ತಗೋಬೇಕು. ಯಾವುದಕ್ಕೂ ಅತ್ತೆ ಹತ್ರ ಕೇಳಿ ಹೇಳ್ತೀನಿ, ಇನ್ನೊಂದು 10 ಮಿನಿಟ್ಸ್ ಬಿಟ್ಟು ನಾನೇ ನಿಂಗೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದಳು ದಿಯಾ. ಅವಳು ತಾನು ಮಾಡುತ್ತಿದ್ದ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ತಮ್ಮ ರೂಮ್ನಿಂದ ಇಳಿದು ಅತ್ತೆಯನ್ನು ಅರಸುತ್ತಾ ಬಂದಿದ್ದಳು. ಅಂದು ಬೆಳಗ್ಗೆ ಸುಮಾರು 10 ಗಂಟೆಯ ಸಮಯ. ದಿಯಾ ಅತ್ತೆಗೆ, ಅಮ್ಮ ನಂಗೀಗ ದಿಶು ಕಾಲ್ ಮಾಡಿದ್ಲು, ಅವಳಿಗೆ ಏನೋ ಅರ್ಜೆಂಟ್ ಕೆಲಸ ಇದೆಯಂತೆ, ನಾನು ಜೊತೆಗೆ ಬರಬೇಕು ಅಂತ ತುಂಬ ಒತ್ತಾಯ ಮಾಡ್ತಾ ಇದ್ದಾಳೆ. ಅವಳಿಗೆ ಏನು ಅಂತ ಉತ್ತರ ಹೇಳ್ಯಮ್ಮ ಎಂದು ಕೇಳಿದಾಗ, ಅವಳು ನಿನ್ನ ಸಹೋದರಿ ಅಲ್ವಾ, ಏನೋ ನೀನು ಅವಳ ಸಹಾಯಕ್ಕೆ ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಕಾಲ್ ಮಾಡಿದ್ದಾಳೆ. ಯಾವಾಗಲೂ ನಿಂಗವಳು ಸಿಗೋದೂ ಇಲ್ಲ, ನಿನ್ನ ಸಹಾಯ ಕೇಳೋದೂ ಇಲ್ಲ. ಸಹಾಯ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ. ಇಲ್ಲ ಅಂತ ಹೇಳಿ ಅವಳ ಮನಸ್ಸಿಗೆ ಬೇಜಾರು ಮಾಡಬೇಡ. ಇದಕ್ಕೆಲ್ಲ ನನ್ನ ಹತ್ರ ಕೇಳುವ ಅವಶ್ಯಕತೆಯೇ ಇಲ್ಲ, ನೀನೇ ನಿರ್ಧಾರ ತಗೋಬಹುದು ಎಂದು ಹೇಳಿದಾಗ ಅವಳು ಅನುಮಾನಿಸುತ್ತಾ ಅಲ್ಲೇ ನಿಂತಿದ್ದಳು. ಆಗ ಮಾಳವಿಕಾ ಅವರು, ಏನಮ್ಮ ಇನ್ನೂ ಇಲ್ಲೇ ನಿಂತಿದ್ದೀಯಾ, ಇನ್ನೇನಾದರೂ ಹೇಳೋದಿದೆಯಾ ಎಂದು ಕೇಳಿದಾಗ, ಅದು ನಾನು ಇಶು ಹತ್ರ ಏನೂ ಹೇಳಿಲ್ಲ, ಅವರೇನೋ ತಪ್ಪು ತಿಳಿದುಕೊಂಡ್ರೆ ಅಂತ ಭಯ ಆಗ್ತಾ ಇದೆ. ಕಾಲ್ ಮಾಡಿ ಹೇಳಿಬಿಟ್ಟು ಹೋಗೋಣ ಅಂದರೆ ಅವರ PA call receive ಮಾಡಿದವರು, ಸರ್ ಯಾವುದೋ ಮೀಟಿಂಗ್ ಅಟೆಂಡ್ ಆಗ್ತಾ ಇದ್ದಾರೆ, ತುಂಬ ಬ್ಯುಸಿಯಾಗಿದ್ದಾರೆ, ಯಾರು ಕಾಲ್ ಮಾಡಿದ್ರು ಆಮೇಲೆ ಮಾತಾಡ್ತೀನಿ ಅಂತಾನೆ ಹೇಳಬೇಕು ಅಂತ ನನ್ನ ಹತ್ರ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಆಮೇಲೆ ನಾನೇ ಅವರಿಗೆ ನೀವು ಕಾಲ್ ಮಾಡಿರೋ ವಿಚಾರ ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಎಂದು ದಿಶಾ ಜೊತೆ ಹೋಗಲು ಅನುಮಾನ ವ್ಯಕ್ತಪಡಿಸಿದಾಗ ಮಾಳವಿಕಾ ಅವರು ಹೇಳಿದರು, ಅಷ್ಟೇ ತಾನೇ, ಅದಕ್ಕೆ ನೀನ್ಯಾಕೆ ಭಯಪಡ್ತೀಯಾ, ಇಷ್ಟು ಚಿಕ್ಕ ಪುಟ್ಟ ವಿಷಯಕ್ಕೆ ಎಲ್ಲ ಹೆದರುವ ಅವಶ್ಯಕತೆಯೇ ಇಲ್ಲ. ಆಮೇಲೆ ಹೇಳಿದರೆ ನನ್ನ ಮಗ ಎಲ್ಲಾನು ಅರ್ಥ ಮಾಡ್ಕೋತಾನೆ, ನೀನೇನು ಭಯಪಡಬೇಡ, ಆರಾಮವಾಗಿ ಹೋಗಿ ಬಾ ಎಂದು ಅವಳಿಗೆ ಧೈರ್ಯ ತುಂಬಿ ಕಳುಹಿಸಿದ್ದರು. ಅತ್ತೆಯ ಪರ್ಮಿಷನ್ ದೊರೆತ ಬಳಿಕ ದಿಯಾ ನಿರಾಳಳಾಗಿ ದಿಶಾಗೆ ಕಾಲ್ ಮಾಡಿ ತಾನು ಬರುವುದಾಗಿ ತಿಳಿಸಿದಾಗ ದಿಶಾಗೂ ತುಂಬ ಸಂತೋಷವಾಗಿತ್ತು. ಹೇಗೂ ಡ್ರೈವರ್ ಇದ್ದಾನಲ್ಲ, ಡ್ರೈವಿಂಗ್ ಟೆನ್ಷನ್ ಇಲ್ಲ, ನೀನೇ ಇಲ್ಲಿಗೆ ಬಂದು ನನ್ನನ್ನು ಪಿಕ್ ಮಾಡಿಕೊಂಡು ಹೋಗು, ನಾನು ಒಬ್ಬಳೇ ಹೋಗ್ತೀನಿ ಅಂದರೆ ನಿನ್ನ ಹೆಲ್ತ್ ಚೆನ್ನಾಗಿಲ್ಲದೆ ಇರುವಾಗ ಈವತ್ತೇ ಎಲ್ಲಿಗೆ ತಿರುಗಾಡ್ಕೊಂಡು ಹೊರಟೆ ಅಂತ ಅಮ್ಮ ತಕರಾರು ತೆಗೆದೇ ತೆಗೀತಾರೆ. ನಾನು ಹೊರಟು ರೆಡಿಯಾಗಿರ್ತೀನಿ, ಆದಷ್ಟು ಬೇಗ ಬಾ. ಈಗ ದಿಶಾಗಾದ ಸಂತೋಷ ಅವಳ ಸ್ವರದಲ್ಲಿ ವ್ಯಕ್ತವಾಗುತ್ತಿತ್ತು. ದಿಯಾ ಅವರ ಮನೆಗೆ ಬಂದಿದ್ದಳು. ಇಬ್ಬರೂ ಕಾರ್ನಲ್ಲಿ ಡ್ರೈವರ್ ಜೊತೆಗೆ ಹೊರಟಿದ್ದರು. ಎಲ್ಲಿಗೆ ಹೋಗಬೇಕು ಎಂಬುದನ್ನು ದಿಶಾ ಡ್ರೈವರ್ಗೆ ಹೇಳಿದಳು. ನರ್ಸಿಂಗ್ ಹೋಮ್ ಬಳಿಗೆ ಹೋಗುತ್ತಿರುವುದು ಎಂದರೆ ತಾನು ಅಂದುಕೊಂಡಿರುವುದು ನಿಜವಾಗಿದೆ ಎಂದು ತುಂಬಾ ಸಂತೋಷವಾಗಿತ್ತು ದಿಯಾಗೆ. ಮತ್ತೊಮ್ಮೆ ಸಹೋದರಿಯನ್ನು ಅಭಿನಂದಿಸಿದ್ದಳು. ಡ್ರೈವರ್ ಜೊತೆಗಿರುವುದರಿಂದ ಅವರಿಬ್ಬರೂ ಮೆಲುದನಿಯಲ್ಲಿ ಮಾತಾಡುತ್ತಿದ್ದರು. ಅವರಿಬ್ಬರ ಸಂಭಾಷಣೆ ಅವನಿಗೆ ಕೇಳಿಸುತ್ತಿರಲಿಲ್ಲ. ಡ್ರೈವರ್ ನರ್ಸಿಂಗ್ ಹೋಮ್ನ ಹೊರಗಡೆ ಗಾಡಿ ನಿಲ್ಲಿಸಿ ಇವರಿಗಾಗಿ ಕಾಯುತ್ತಾ ಕುಳಿತಿದ್ದ. ಗಾಡಿಯಿಂದ ಇಳಿಯುತ್ತಲೇ ದಿಯಾ, ನಾವಿಬ್ರೂ ಡಾಕ್ಟರ್ ಹತ್ರ ಹೋಗಿ ಬರ್ತೀವಿ, ನೀನು ಇಲ್ಲೇ ಇರು, ಬೇರೆಲ್ಲೂ ಹೋಗ್ಬೇಡ ಎಂದು ಡ್ರೈವರ್ಗೆ ಆದೇಶವಿತ್ತು ಹೊರಟಿದ್ದಳು. ಅವರಿಬ್ಬರೂ ರಿಸೆಪ್ಷನಿಸ್ಟ್ ಬಳಿ ಬಂದು ಗೈನಕಾಲಜಿಸ್ಟ್ ಅವರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡರು. ಹಾಸ್ಪಿಟಲ್ನಲ್ಲಿ ತುಂಬಾ ರಶ್ ಇದ್ದುದರಿಂದ ಅವರು ಕಾಯಬೇಕಾಗಿ ಬಂದಿತ್ತು. ತನ್ನ ಸರದಿ ಬಂದಾಗ ದಿಶಾ ದಿಯಾ ಬಳಿ ಹೇಳಿದಳು, ಯಾಕೋ ನಿನ್ನೆಯಿಂದ ತುಂಬಾ ಟೆನ್ಷನ್ ಆಗ್ತಿತ್ತು, ಒಬ್ಬಳೇ ಬರೋಕೆ ಭಯ ಆಗ್ತಾ ಇತ್ತು ನಂಗೆ. ಅದಕ್ಕಾಗಿ ನಿನ್ನನ್ನ ಕರೆದೆ. ಈಗ ನಂಗೆ ಆಗಿನ ಆತಂಕ ಇಲ್ಲ. ನಾನು ಹೋಗಿ ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬರ್ತೀನಿ, ನೀನು ಇಲ್ಲೇ ಕೂತಿರು. ಒಂದು ವೇಳೆ ಅವರು ಮನೆಯಿಂದ ಯಾರಾದರೂ ಬಂದಿದ್ದಾರಾ ಅಂತ ಕೇಳಿದರೆ ಆಗ ನಾನು ನಿನ್ನ ಕರಿತೀನಿ, ಆಗ ನೀನು ಒಳಗೆ ಬಂದರೆ ಸಾಕು, ಇಲ್ಲಾಂದರೆ ಬೇಡ. I think I will manage ಎಂದು ಹೇಳಿ ದಿಶಾ ತಾನೊಬ್ಬಳೇ ವೈದ್ಯರ ಬಳಿಗೆ ಹೋಗಿದ್ದಳು. ದಿಯಾ ಅವಳಿಗಾಗಿ ಹೊರಗೆ ಕಾಯುತ್ತಾ ಕುಳಿತಳು. ಸ್ವಲ್ಪ ಹೊತ್ತಾದ ಬಳಿಕ ವೈದ್ಯರ ಬಳಿ ತಪಾಸಣೆ ನಡೆಸಿದ ಚೀಟಿ ಹಿಡಿದುಕೊಂಡು ಬಂದಿದ್ದಳು ದಿಶಾ. ಏನಂದ್ರು ಡಾಕ್ಟ್ರು ಎಂದು ಪ್ರಶ್ನಿಸಿದಾಗ, ಮಾಮೂಲಿ ಪ್ರಶ್ನೆಗಳು ಇದ್ದೇ ಇರುತ್ತವಲ್ಲ, ನಿಮ್ಮ ಹಸ್ಬೆಂಡ್ ಎಲ್ಲಿ, ಅವರ್ಯಾಕೆ ಬಂದಿಲ್ಲ, ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ, ಯಾರು ಅಂತ ಜ್ಞಾಪಕಕ್ಕೆ ಬರ್ತಾ ಇಲ್ಲ ಅಂತಾನು ಹೇಳಿದ್ರು. ನಾನು ದುಬೈಯಲ್ಲಿ ಹುಟ್ಟಿ ಬೆಳೆದಿರುವವಳು. ಸಾರಿ ಡಾಕ್ಟರ್, I think ನೀವು ಬೇರೆ ಯಾರನ್ನೋ ನೋಡಿ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ ಅಂತ ಹೇಳಿದಾಗ, ಓ ಹೌದಾ, ನನಗೆ ಗೊತ್ತಾಗಲಿಲ್ಲ, I am really sorry ಅಂತ ಹೇಳಿದರು. ಸ್ಕ್ಯಾನಿಂಗ್ ಮಾಡಿಸೋಕೆ ಅಂತ ಚೀಟಿ ಬರ್ಕೊಟ್ಟಿದ್ದಾರೆ. ಒಂದೇ ದಿನದಲ್ಲಿ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡ್ರೆ ಮತ್ತೆ ಬರೋಕೆ ಹೇಳಿದ್ದಾರೆ. ಅದು ನಿಮ್ಮ ಪತಿಯನ್ನ ನಿಮ್ಮ ಜೊತೆಯಲ್ಲಿ ಕರ್ಕೊಂಡು ಬನ್ನಿ ಅಂತ ಒಂದು ಕಂಡೀಷನ್ ಬೇರೆ ಹಾಕಿದ್ದಾರೆ. ಆಯಿತು ಅಂತ ಹೇಳಿ ಈಗ ಬಂದಿದ್ದೀನಿ ದಿಶಾ ದಿಯಾಗೆ ಹೇಳುತ್ತಿದ್ದಳು. ಈಗ ಸ್ಕ್ಯಾನಿಂಗ್ ಮಾಡಿಸೋಕೆ ಅಂತ ಚೀಟಿ ಬರ್ಕೊಟ್ಟಿದ್ದಾರೆ, ಅಲ್ಲಿ ಮಾಡಿಸ್ಕೊಂಡು ಬರೋಣ ಹೋಗೋಣ. ಆ ವೈದ್ಯರು ಹಾಗೆ ಹೇಳಲು ಕಾರಣವಿತ್ತು. ಅವರು ಇಶಾನ್ ಕುಟುಂಬ ಸ್ನೇಹಿತರು ಮಾತ್ರವಲ್ಲ, ದೂರದ ಸಂಬಂಧಿಯೂ ಆಗಿದ್ದರು. ಅವರಿಗೆ ಆ ಯುವತಿಯನ್ನು ಕಂಡಾಗ ಇವಳು ಇಶಾನ್ನ ಪತ್ನಿ ಅಲ್ಲವೇ ಎನಿಸಿತ್ತು. ಇಶಾನ್ ಮದುವೆ ನಿಶ್ಚಯವಾದ ಬಳಿಕ ಫೋಟೋದಲ್ಲಿ ಕೂಡ ಆ ಹುಡುಗಿಯನ್ನು ತೋರಿಸಿದ್ದ. ಅವರು ದಿಯಾಳನ್ನು ಮದುವೆಯಲ್ಲಿ ಮಾತ್ರವಲ್ಲ ಫೋಟೋದಲ್ಲೂ ನೋಡಿದ್ದರು. ಅದಕ್ಕಾಗಿ ಅವರು ಎಲ್ಲೋ ನೋಡಿದ ನೆನಪಿದೆ ಅಂತ ಹೇಳಿದ್ದು. ಬಳಿಕ ಅವಳ ಉತ್ತರ ಕೇಳಿದ ಬಳಿಕ ತಾನೆಲ್ಲೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಂತ ಅಂದುಕೊಂಡಿದ್ದರು. ದಿಯಾ ಮತ್ತು ದಿಶಾ ಟ್ವಿನ್ ಸಿಸ್ಟರ್ಸ್ ಎಂದು ಅವರಿಗೆ ಗೊತ್ತಿರಲಿಲ್ಲ. ಒಂದು ವೇಳೆ ಇವಳು ಇಶಾನ್ ಪತ್ನಿಯಾಗಿದ್ದರೆ ಅವನು ಜೊತೆಗೆ ಬರುತ್ತಿದ್ದ ಎಂದುಕೊಂಡವರು ಆ ವಿಷಯವನ್ನು ಅಲ್ಲಿಗೆ ಬಿಟ್ಟಿದ್ದರು.
ಅಂದು ಇಶಾನ್ ಅವನ ಕಸ್ಟಮರ್ ಜೊತೆ ಮೀಟಿಂಗ್ ಮುಗಿಸಿಕೊಂಡು ಅವರ ಜೊತೆಗೆ ಮಧ್ಯಾಹ್ನದ ಊಟಕ್ಕಾಗಿ ಹೋಟೆಲ್ ಒಂದಕ್ಕೆ ಹೊರಟಿದ್ದರು. ಇಬ್ಬರು ತಮ್ಮ ತಮ್ಮ ಗಾಡಿಯಲ್ಲಿ ಹೊರಟಿದ್ದರು. ಅದೇ ಸಂದರ್ಭದಲ್ಲಿ ನಗರದ ಪ್ರತಿಷ್ಠಿತ ನರ್ಸಿಂಗ್ ಹೋಮ್ ಒಂದರ ಮುಂದೆ ತಮ್ಮ ಕಾರ್ ನಿಲ್ಲಿಸಿದ ಡ್ರೈವರನ್ನು ಕಂಡಾಗ ಇಶಾನ್ಗೆ ಆಶ್ಚರ್ಯ ಮತ್ತು ಕುತೂಹಲವಾಗಿತ್ತು. ಅವನಿಗೆ ಕುತೂಹಲ ತಡೆಯಲಾಗಿರಲಿಲ್ಲ. ಅವನು ಸ್ವಲ್ಪ ದೂರ ಕಾರ್ ನಿಲ್ಲಿಸಿ ಡ್ರೈವರ್ಗೆ ಕಾಲ್ ಮಾಡಿದ್ದ. ಈಗ ಎಲ್ಲಿದ್ದೀಯಾ ಎಂದು ವಿಚಾರಿಸಿದಾಗ ಚಿಕ್ಕಮ್ಮ ಅವರ ಜೊತೆ ಹಾಸ್ಪಿಟಲ್ಗೆ ಬಂದಿದ್ದೀನಿ ಸರ್ ಎಂದು ಅಡ್ರೆಸ್ ಹೇಳಿದ್ದ. ಅಂದರೆ ಹಾಸ್ಪಿಟಲ್ಗೆ ದಿಯಾ ಬಂದಿದ್ದಾಳೆ ಎಂದಾಯಿತು. ರಾತ್ರಿ ಅವಳು ತನ್ನ ಬಳಿ ಏನಾದರೂ ಹೇಳಿಕೊಳ್ಳುತ್ತಾಳೆ ಎಂದು ಕಾದವನಿಗೆ ನಿರಾಸೆಯಾಗಿತ್ತು. ಅವಳು ಯಾವ ವಿಷಯವನ್ನೂ ಅವನೊಂದಿಗೆ ಹಂಚಿಕೊಂಡಿರಲಿಲ್ಲ. ಅವಳಾಗಿ ಹೇಳಲಿ ಎಂದು ತಾಳ್ಮೆಯಿಂದ ಕಾಯುತ್ತಾ ಕುಳಿತಿದ್ದ ಇಶಾನ್. ಇದಾವುದರ ಅರಿವೂ ಇಲ್ಲದ ದಿಯಾ ಆರಾಮವಾಗಿಯೇ ಇದ್ದಳು. ಅವನ ಮನದಲ್ಲಾಗುತ್ತಿದ್ದ ಭಾವನೆಗಳು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.